ಇಲ್ಲಿ ಒಂದು TVS ಗಾಡಿ ಇದೆ ನೋಡಿ, KA 09 HD 0349. ಇದು ಎಕ್ಸೆಲ್ ಸೂಪರ್, ಹಂಗಂದ್ರೆ TVS XL super. ಈ ಗಾಡಿ ನೋಡ್ಬೋದು ನೀವು, ಫುಲ್ಲು ಹಳೇದಾಗಿದೆ, ಹಂಗಂದ್ರೆ ಓಲ್ಡ್ ಮಾಡ್ಲು ಗಾಡಿ. ಇದಿರೋದು ಬನ್ನೂರಲ್ಲಿ ಲೋಕಲ್ಗೆ ಓಡಾಡಕ್ಕೆ ಅಂತ ಇಟ್ಕೊಂಡಿರೋವಂಥದ್ದು. ಇವರು ಓಡಾಡುವಂಥವ್ರು ಸೀನಿಯರ್ ಸಿಟಿಸನ್, ಹಂಗಂದ್ರೆ 60+ ಆಗಿದೆ. ಇಲ್ಲೇ ಲೋಕಲ್ ಅಲ್ಲಿ ಓಡಾಡಕ್ಕೋಸ್ಕರ ಇಟ್ಕೊಂಡಿದ್ದಾರೆ. ಆದ್ರೆ ಇದ್ರದ್ದೊಂದು ಫೈನ್ ನೋಡಿದ್ರೆ ನೀವು ಭಯ ಬೀಳೋ ಅನ್ನೋದಂತೂ ಗ್ಯಾರಂಟಿ. ನೋಡಿ, ಮಡ್ಗಾಡೆಲ್ಲ ಹೋಗಿದೆ, ಟೈರ್ ಎಲ್ಲ ಫ್ಲಾಟ್ ಆಗಿದೆ, ತುಂಬಾ ಹಳೆ ಗಾಡಿ. ಇದಕ್ಕೆ ಏನು ಇಲ್ಲ, ಹಂಗಂದ್ರೆ ಒಂದು ಪೇಂಟ್ ಗಿಂಟ್ ಮಾಡಿ ಮೇಂಟೈನ್ ಮಾಡೋದು ಅದು ಯಾವುದು ಮಾಡಿಲ್ಲ ಇವರು. ಹಂಗಾಗಿ ಲೋಕಲ್ ಅಲ್ಲಿ ಓಡಾಡಕ್ಕೆ ಅಂತ ಒಂದು ಸೈಕಲ್ ತರ ಇಟ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೈಕಲ್ ತರ ಒಂದು ಗಾಡಿ, ಯಾಕಂದ್ರೆ ಜಾಸ್ತಿ ಓಡಾಡಕ್ ಆಗಲ್ವಲ್ಲ ಅವ್ರಿಗೆ. ಹಂಗಾಗಿ ಎಲ್ಲ ರೆಸ್ಟ್ ಹಿಡಿದ್ಬಿಟ್ಟೈತೆ ಮಳೆಲಿ ನೀರ್ ಬಿದ್ದು. ಹಳ್ಳಿಗಳ ಕಡೆ ನೀವೇ ನೋಡಿರ್ತೀರಿ, ಆಚೆ ನಿಲ್ಸಿರ್ತಾರೆ, ಮಳೆ ಬಿದ್ದಾಗ ಎಲ್ಲ ಹೋಗಿರುತ್ತೆ. ಹಂಗಾಗಿ ಆದ್ರೆ ಇಲ್ಲಿ ಬನ್ನೂರಲ್ಲಿ ಒಂದು ಹೊಸದಾಗಿ ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡಿದ್ದಾರೆ RTOದವರು. ಅಲ್ಲಿ ಓಡಾಡ್ಬೇಕಾದ್ರೆ ಇವರು ಹಾಲ್ ತಗೊಂಬರಕ್ಕೆ ಅಂಗಡಿಗೆ ಹೋಗ್ಬೇಕಾದ್ರೆ, ಬ್ಯಾಂಕ್ ಹೋಗ್ಬೇಕಾದ್ರೆ, ಈ ಸಣ್ಣ ಪುಟ್ಟ ಮನೆಯಿಂದ ಒಂದು ಅರ್ಧ ಕಿಲೋಮೀಟರ್ 1 ಕಿಲೋಮೀಟರ್ ಓಡಾಡ್ಬೇಕಾದ್ರೆ ಬಂದಿರೋ ಅಂತ ಫೈನು ಆ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ. ನಿಮಗೆ ತೋರಿಸ್ತೀನಿ ಎಷ್ಟಾಗಿದೆ ಅಂತ ಹೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರಾ. ನೋಡಿ, 134 ಕೇಸ್ ಇದೆ, 67,000 ಆಗಿದೆ ಬಿಲ್ಲು. ಇದನ್ನ ಈ ಗಾಡಿ ಮಾರಿದ್ರು ಕೂಡ ಇಷ್ಟು ಅಮೌಂಟ್ ಬರಲ್ಲ. ಅಕಸ್ಮಾತ್ ಇವರು ಕಟ್ತೀರಾ ಹಂಗೆ ಬಿಟ್ರೆ ಈ ಗಾಡಿ ಯಾರ ಹೆಸರಲ್ಲಿ ಐತೆ ಅವ್ರ ಹೆಸರು ಮೇಲೆ ಕೇಸ್ ಆಗುತ್ತೆ, ಕೇಸ್ ಬುಕ್ ಆಗುತ್ತೆ. ಅದೇನ್ ಕತೆನೋ ಏನೋ. ಇದನ್ನೇನಾದ್ರು ಕ್ಲಿಯರ್ ಮಾಡ್ಬೇಕು ಅಂತಂದ್ರೆ ಒಂದು ಹೊಸ ಕಾನೂನು ಬರಬೇಕು, ಸೀನಿಯರ್ ಸಿಟಿಸನ್ಗೆ ಅಂತ ಇಷ್ಟು ಆಫರ್ ಅಂತ, ಅವಾಗಲೇ ಕ್ಲಿಯರ್ ಮಾಡಕ್ಕಾಗೋದು. ದಯವಿಟ್ಟು ಬನ್ನೂರಲ್ಲಿ ಓಡಾಡೋರು ನೋಡ್ಕೊಂಡು ಓಡಾಡಿ. ಎಲ್ಲಾ ಕಡೆ CC camera ಇದೆ. ನಮ್ಮ ಹಳ್ಳಿಲಿ ಏನು ಹಾಕಿಲ್ಲ ಏನಾಗಲ್ಲ ಬಿಡು ಅಂತ ನೀವು ಎದ್ವಾ ತದ್ವಾ ಓಡಾಡ್ಬೇಡಿ. ಹೆಲ್ಮೆಟ್ ಇಲ್ಲ ಅಂತಂದ್ರೆ ಅದಕ್ಕೋಸ್ಕರ ನೀವು ಹೆಲ್ಮೆಟ್ ಹಾಕೊಂಡು ಓಡಾಡಿ, ನಿಮಗೂ ಸೇಫ್ಟಿ ಇರುತ್ತೆ. ಈ ತರ ಫೈನ್ ಕಟ್ಟೋ ಸಮಯನೂ ಇರಲ್ಲ. ಕೆಲವು ಗಾಡಿಗಳಿಗೆ ಲಕ್ಷಾಂತರ ರೂಪಾಯಿ ಬಂದೈತೆ, ಇವತ್ತಲ್ಲ ನಾಳೆ ವಸೂಲಿ ಮಾಡೇ ಮಾಡ್ತಾರೆ ಗೌರ್ಮೆಂಟ್ ಅವರು, ಬಿಡಲ್ಲ. ಅದಕ್ಕೋಸ್ಕರ ಈ ವಿಡಿಯೋನ ಆದಷ್ಟು ಬನ್ನೂರಲ್ಲಿ ಓಡಾಡೋ ಅಂತವ್ರು ಮತ್ತೆ ಔಟ್ ಸೈಡ್ ಓಡಾಡೋರುವೆ, ಸಿಟಿಲಿ ಓಡಾಡೋರುವೆ, ಎಲ್ಲೂ CC camera ಇದೆ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ಹೆಲ್ಮೆಟ್ ಹಾಕೊಂಡು ರೂಲ್ಸ್ ಅಂಡ್ ರೆಗ್ಯುಲೇಷನ್ ನ ಫಾಲೋ ಮಾಡಿ. ಇಲ್ಲ ಅಂತಂದ್ರೆ ನೀವು ಇವತ್ತಲ್ಲ ನಾಳೆ ನೀವು ಕಟ್ಟಲೇಬೇಕಾಗತ್ತೆ, ತಪ್ಪಿಸ್ಕೊಳ್ಳೋಕೆ ಚಾನ್ಸೇ ಇಲ್ಲ. ಅದಕ್ಕೋಸ್ಕರ ಯಾಕೆ ಸುಮ್ಮನೆ ಇವಾಗ ನೀವು ದುಡಿಯೋದು 500 ರೂಪಾಯಿಗೆ ಇಲ್ಲಿ ಸಾವಿರಾರು ರೂಪಾಯಿ ಫೈನ್ಗಳನ್ನ ಕಟ್ಕೊಂಡಿರ್ಬೇಕಾಗತ್ತೆ. ಈ ತರ ಇದೆಯಪ್ಪ RTO rules.